ಕುಡಿದ ಮತ್ತಿನಲ್ಲಿ RTO ಇನ್ಸ್ಪೆಕ್ಟರ್ ಕೆಲಸಕ್ಕೆ ಹಾಜರು. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದಲ್ಲಿ ಇಲ್ಲೊಬ್ಬ RTO ಇನ್ಸ್ಪೆಕ್ಟರ್ ಕಂಠಪೂರ್ತಿ ಕುಡಿದು ಕರ್ತವ್ಯ ನಿರ್ವಹಿಸುತ್ತಿರುವ ಘಟನೆ ನಡೆದಿದೆ. ಕುಡಿದು ವಾಹನ ಚಲಾಯಿಸಿದರೆ ದಂಡ ವಿಧಿಸಬೇಕಾದ ಅಧಿಕಾರಿಯೇ ಪಾನಮತ್ತನಾದ ಕರ್ತವ್ಯಕ್ಕೆ ಹಾಜರಾದರೆ ಹೇಗೆ ಎಂಬುದು ಪ್ರಶ್ನೆಯಾಗಿದೆ. ಇನ್ನು ಸಾರ್ವಜನಿಕರು ಬೇಲಿಯ ಎದ್ದು ಹೊಲ ಮೇದಂತಾಗಿದೆ ಎಂದು ಲೇವಡಿ ಮಾಡ್ತಾ ಇದ್ದಾರೆ. ರಾಮದುರ್ಗ ತಾಲೂಕಿನ ARTO ಕಚೇರಿಯ ಇನ್ಸ್ಪೆಕ್ಟರ್ ಆಗಿ ಕಾರ್ಯನಿರ್ವಹಿಸುತ್ತಿರುವ ಮಹದೇವಪ್ಪ ತಳವಾರ್ ಎಂಬ ಅಧಿಕಾರಿಯೊಬ್ಬರು ಕಂಠಪೂರ್ತಿ ಕುಡಿದು ಕೆಲಸಕ್ಕೆ ಹಾಜರಾಗುವುದಲ್ಲದೆ ವಾಹನಗಳ ನೋಂದಣಿ, ತಪಾಸಣೆ, ವಾಹನ ಚಾಲನಾ ಪರವಾನಗಿಯನ್ನ ಕುದುರೆ ಬೈಲಿನಲ್ಲಿ ನೀಡುತ್ತಿರುವುದು ಎಷ್ಟು ಸರಿ? ವಾಹನ ನೋಂದಣಿ ಹಾಗೂ ಡ್ರೈವಿಂಗ್ ಲೈಸೆನ್ಸ್ ನೀಡಬೇಕಾದರೆ ದಾಖಲೆಗಳನ್ನು ಪರಿಶೀಲನೆ ಜೊತೆಗೆ ಚಾಲನಾ ಪರೀಕ್ಷೆ ಕೂಡ ನಡೆಸಬೇಕಾಗುತ್ತೆ. ಅಧಿಕಾರಿ ನಡೆಸುವ ಪರೀಕ್ಷೆಯಲ್ಲಿ ಪಾಸಾದರೆ ಮಾತ್ರ ಡ್ರೈವಿಂಗ್ ಲೈಸೆನ್ಸ್ ವಿತರಿಸಬೇಕಾಗುತ್ತದೆ. ಆದರೆ ಇಲ್ಲಿ ಅಧಿಕಾರಿಯು ಕಂಠಪೂರ್ತಿ ಕುಡಿದು ಕೆಲಸಕ್ಕೆ ಹಾಜರಾದರೆ ಗತಿ ಏನು? ಇಂತಹ ಅಧಿಕಾರಿಯ ನಿರ್ಲಕ್ಷ್ಯತನದಿಂದ ರಸ್ತೆ ಮೇಲೆ ಅಪಘಾತಗಳ ಜೊತೆಗೆ ಅಕ್ರಮ ನೋಂದಾವಣಿ ಕೂಡ ನಡೆಯುವುದು ಗ್ಯಾರಂಟಿ. ಕುಡಿದು ವಾಹನ ಚಲಾಯಿಸುವ ಸಾರ್ವಜನಿಕರಿಗೆ ಸಾವಿರಾರು ರೂಪಾಯಿ ದಂಡ ವಿಧಿಸುವ ಅಧಿಕಾರಿಯೇ ಕಂಠಪೂರ್ತಿ ಕುಡಿದು ಕರ್ತವ್ಯದಲ್ಲಿದ್ದರೆ ಹೇಗೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಈ ವಿಷಯ ಮೇಲಾಧಿಕಾರಿಯಾದ ARTO ಅಧಿಕಾರಿ ಬಸವರಾಜ್ ಬಾಗಿಲ್ ಗಮನಕ್ಕೆ ಇದ್ದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳದೆ ಘಟನೆಯನ್ನು ಸಮರ್ಥಿಸಿಕೊಂಡು ಮಾಧ್ಯಮದವರ ಪ್ರಶ್ನೆಗೆ ಹಾರಿಕೆ ಉತ್ತರ ನೀಡಿ ಕೈ ಚೆಲ್ಲಿದ್ದಾರೆ. ಇನ್ನು ಈ ಘಟನೆ ಕುರಿತು ಬೆಳಗಾವಿ ವಿಭಾಗೀಯ ಸಾರಿಗೆ ಇಲಾಖೆ ಜಂಟಿ ಆಯುಕ್ತೆ MP Omkareshwari ಪ್ರತಿಕ್ರಿಯೆ ನೀಡಿದ್ದು, RTO inspector Mahadev Talawar ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವುದಾಗಿ ಭರವಸೆ ನೀಡಿದ್ದಾರೆ.
ಖಂಡಿತ ಸಾಧ್ಯವೇ ಇಲ್ಲ ಈ ಥರದ್ದೆಲ್ಲ ಮಾಡೋಕ್ಕೆ. ನಾವು ಯಾವಾಗಲೂ ಏನು ಹೇಳೋದು ಅಂತ ಹೇಳಿದ್ರೆ, when our inspectors is on duty, he has to be in the uniform. ಅವ್ರದ್ದು name plate, name badge ಇರಬೇಕು. ಯಾಕೆಂದರೆ ಯಾರು ಮಾಡ್ತಿರೋದು ಅಂತ ಗೊತ್ತ. ಈಗ ಸಾರ್ವಜನಿಕರು ಯಾರಾದರೂ ಬಂತು ಅಂತ ಅನ್ನೋದಾದರೆ ಯಾರಿದು ಏನು ಅನ್ನೋ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾವು ಅವ್ರ ಹೆಸರು ಇರೋದೊಂದು ಫಲಕ ಹಾಕೋಬೇಕು ಅಂತ ಹೇಳಿರೋದು. ಇದು ಇರೋದೇ ಇರೋದು, ನಾವು ಇದನ್ನು ಕೇಳೋದೇ ಕೇಳೋದು. ಮತ್ತು ಯೂನಿಫಾರ್ಮಲ್ಲಿ ಇರಬೇಕು, ನಮ್ಮ ಆಫೀಸ್ ವೆಹಿಕಲ್ ತೊಗೊಂಡು ಹೋಗಿರಬೇಕು, ಅದರಲ್ಲೇ ಮಾತ್ರ ಚೆಕಿಂಗ್ ಮಾಡಬೇಕು ಅಂತ ಇರೋದು. ಆ್ಯಕ್ಚುಲಿ ನಾನು ಇವತ್ತು ಸರ್ಪ್ರೈಸ್ ವಿಸಿಟ್ ಬಂದೆ ನಾನು ರಾಮದುರ್ಗಕ್ಕೆ ಆಫೀಸ್ ಇನ್ಸ್ಪೆಕ್ಷನ್ಗೆ ಅಂತ. ಆವಾಗ ಊಟ ಮಾಡ್ತಾ ನಮ್ಮ ARTO ಅವರು ಈಗ ಈ ವಿಷಯ ಗಮನಕ್ಕೆ ತಂದರು. ನನಗಿದು ಭಾಳ ಆಘಾತ ಆಯಿತು ಇದನ್ನು ಕೇಳಿ. ಈ ಥರದ್ದೆಲ್ಲ ನಮ್ಮಲ್ಲಿ ಇನ್ನು ಮುಂದೆ ಅದನ್ನೆಲ್ಲ ನಾವು ಇದು ಮಾಡೋಲ್ಲ. ಈಗ ನಾನು ಅದಕ್ಕೆ ವರದಿ ಕೇಳಿದ್ದೀನಿ. ಇವತ್ತು ನಾಳೆಯಲ್ಲಿ ಇವರು ನಾಳೆ ಒಂದು ಟ್ರೈನಿಂಗ್ ಕಂಡಕ್ಟ್ ಮಾಡ್ತಾ ಇದ್ದೀನಿ ನಮ್ಮ ಆಫೀಸರ್ಸ್ಗೆ ಮತ್ತು ಸ್ಟಾಫಿಗೆಲ್ಲ. ಬೆಳಗಾವಿಗೆ ಬರ್ತಾರೆ. ಬಹುಶಃ ಅದು ವರದಿ ನಾಳೆ ತರಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ ನನಗೆ. ಅವ್ರಿಗೆ ನಾಳಿದ್ದಂತೂ ನನಗೆ ವರದಿ ಬೇಕಂತ ಹೇಳಿದ್ದೀನಿ. ವರದಿ ಬಂದಮೇಲೆ ಖಂಡಿತ ನಾವು ಅದ್ರ ಮೇಲೆ ಏನು ಸ್ಟ್ರಿಂಜೆಂಟ್ ಆ್ಯಕ್ಷನ್ ಏನಿದೆ ಅದನ್ನು ತಗೊಂಡೇ ತಗೋತೀವಿ. ನಮಗೂ ಈ ಥರದ್ದೆಲ್ಲ ನಾವು ಇದನ್ನು ಸಹಿಸೋದಿಲ್ಲ. ಅಂದರೆ ಅವರು ಅಚಾನಕ್ಕಾಗಿ ಹೋಗಿದ್ದಾರೆ, ಅಲ್ಲಿ ಫೀಲ್ಡ್ಗೆ ಹೋಗಿದ್ದಾರೆ. ಫೀಲ್ಡ್ಗೆ ಹೋದವಾಗ ಈ ಥರದ್ದೆಲ್ಲ ಆಗ್ತಿರೋದು ಕಂಡು ಬಂದಿರುವಾಗ ಅವರಿಗೆ ಅದನ್ನು ಇಲ್ಲಿ ಈಗ ಚೆಕಿಂಗ್ ಮಾಡಿ ಇದು ಟೆಸ್ಟ್ ತಗೊಳ್ಳೋದೆಲ್ಲ ನಿಲ್ಲಿಸಿ ಆ ಥರ ಎಲ್ಲ ತಗೋಬಾರ್ದು ಅಂತ ಹೇಳಿ ನಾನು ಅವ್ರನ್ನ ಕಳಿಸ್ದೆ.
ಆಯಿತು, ಈಗ ಈ ಥರದ್ದೆಲ್ಲ ಅಚಾತುರ್ಯ ಆಗಬಾರ್ದಾಗಿತ್ತು, ಆಗಿದೆ. ಬಟ್ ಆಫೀಸರು ಅವ್ರ ಗಮನಕ್ಕೆ ಬಂದ ಮೇಲೆ ಅವರು ಕ್ರಮ ತಗೊಳ್ಬೇಕಾಗಿತ್ತು. ಮತ್ತು ನಿನ್ನೆ ಮೆಡಿಕಲ್ ರಿಪೋರ್ಟ್ ಮಾಡಿಸಿದ್ರೆ ಒಳ್ಳೇದಿತ್ತು, ನಮಗೆ ಇದನ್ನು ಸಬ್ಸ್ಟ್ಯಾನ್ಷಿಯೇಟ್ ಮಾಡ್ಕೊಳ್ಳೋಕ್ಕೆ ಅನುಕೂಲ ಆಗ್ತಿತ್ತು. ಬಟ್ ನಾವು ಇದ್ರ ಮೇಲೆ ಏನಿದೆ ಅದನ್ನು ಸ್ಟ್ರಿಂಜೆಂಟ್ ಆ್ಯಕ್ಷನ್ ತೊಗೊಂಡೇ ತೊಗೋತೀವಿ. ನಿಮಗೆ ಅದನ್ನು ಸದ್ಯದಲ್ಲೇ ಬೇಕಾದರೆ ನಾನು ಅದನ್ನು ತಿಳಿಸ್ಕೊಡ್ತೇನೆ, ಏನು ಮಾಡ್ತಿದ್ದೀವಿ ಅಂತ ಹೇಳಿ.